ಸ್ನೇಹಿತರೆ, ನಮ್ಮ ಬೆಂಗಳೂರಿನ DRM ಸಾಹೇಬ್ರವರೇ, ನಮ್ಮ ADRM ಸಾಹೇಬ್ರವರೇ, ಕಮರ್ಷಿಯಲ್ ಸೀನಿಯರ್ DCM ಅವರೇ, ಮತ್ತೆ ಎಲ್ಲ ರೈಲ್ವೆ ಇಲಾಖೆಯ ಅಧಿಕಾರಿಗಳೇ, ನಮ್ಮ ಮಹಾನಗರ ಪಾಲಿಕೆಯ ಮಾಜಿ ನಗರ ಪಾಲಿಕಾ ಸದಸ್ಯರುಗಳಾದ ಮುನ್ರಾಜ್ ಅವರೇ, ಮಾನ್ಯ ರವೀಂದ್ರ ಅವರೇ, ನರಸೇಗೌಡ್ರವರೇ, ಮೋಹನ್ ಕುಮಾರ್ ಅವರೇ, ಮತ್ತೆ ನಮ್ಮ ಕೃಷ್ಣ ಅವರೇ, ಕೃಷ್ಣ ಅವರೇ, ವಿಶ್ವನಾಥ್ ಗೌಡ್ರೆ, ಮತ್ತೆ ಎಲ್ಲ ಆನಂದ್ ಅವರೇ, ರಾಜಣ್ಣ ಅವರೇ, ನಮ್ಮ ರಾಜಪ್ಪನವರೇ, ಮೂರ್ತಿ ಅವರೇ, ಶ್ರೀಧರ್ ಅವರೇ, ರಮೇಶ್ ಅವರೇ, ಎಲ್ಲ ನಮ್ಮ ಪಕ್ಷದ ಮತ್ತೆ ನಮ್ಮ ಮಹಾನಗರ ಪಾಲಿಕೆ ಮಾಜಿ ನಗರ ಪಾಲಿಕಾ ಸದಸ್ಯ ಸಹೋದರ ಸಹೋದರಿಯರೇ, ಆತ್ಮೀಯರೇ, ನಾನು ಇಲ್ಲಿ ಶಾಸಕ, 2 ಬಾರಿ ಇಲ್ಲಿ ಶಾಸಕ, ಬಾಕಿ ಎಲ್ಲ ಬಾರಿ ಬಿನ್ನಿಪೇಟೆಯಿಂದ ಮುಂಚಿತ ಡಿಲಿಮಿಟೇಷನ್ ಆದ್ಮೇಲೆ ಗೋವಿಂದರಾಜನಗರ ಆಗಿದ್ದು. 2 ಬಾರಿನೂ ಮುನ್ರಾಜ್ ಅವರು ಕಾರ್ಪೊರೇಟರ್ ಆಗಿದ್ರು. ಅದಾದ್ಮೇಲೆ ನಮ್ಮ ಸವಿತಾ ಕೃಷ್ಣ ಅಂತ ಅಂದ್ಬಿಟ್ಟು ಕೃಷ್ಣ ಅವ್ರ ಮಿಸ್ಸಸ್ ಇದ್ರು, ಉಮೇಶ್ ಅಂತ ಅಂದ್ಬಿಟ್ಟು. ಹೀಗೆ ನಾವು ಬಂದ್ಮೇಲೆ ಇವೆಲ್ಲವೂ ಕೂಡ ಆಯ್ತು. ಇವತ್ತು ನನಗೆ ಭಾರಿ ಸಂತೋಷ, ಭಾರತ ಸರ್ಕಾರ, ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು, ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ನಮ್ಮ ವಿನಂತಿಯನ್ನು ಮನಗಂಡು ಕರ್ನಾಟಕಕ್ಕೆ ಬೆಂಗಳೂರು ಮೈಸೂರಿಗೆ ವಿಶೇಷವಾಗಿ 4 ರೈಲುಗಳನ್ನು ಏಕಕಾಲದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಹೋಗ್ತಕ್ಕಂಥ ನಾಯಂಡಹಳ್ಳಿಯಲ್ಲಿ ನಿಲ್ಲಿಸ್ತಕ್ಕಂಥ ಒಂದು ತೀರ್ಮಾನ 1 ವರ್ಷ 9 ತಿಂಗಳಲ್ಲಿ ನನ್ನ ಮೊದಲನೇ ತೀರ್ಮಾನ ಇದು. ಬರ್ತಾ ಇದೆ ನೋಡಿ, ಆಗಲೇ ನಿಲ್ತಾ ಇದೆ ಟ್ರೈನು. ಇದು ಒಂದು ಟ್ರೈನನ್ನು ಮಾತ್ರ ನಾವು ಸಾಂಕೇತಿಕವಾಗಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ, ಅದನ್ನು ಮಾಡಿದ್ದೀವಿ. ನಮ್ಮ DRM ಸಾಹೇಬರು ಸಾಕಷ್ಟು ಕೆಲಸಗಳನ್ನು ನಾವು ನಡೀತಾ ಇದ್ದೀವಿ. 4 ಟ್ರೈನ್ಗಳು ಕೂಡ, ಮೊದಲನೇದು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ಸು, ಚಾಮುಂಡಿ ಎಕ್ಸ್ಪ್ರೆಸ್ ಅಂತವೆ. ಅದೇ ಚಾಮುಂಡಿ ಎಕ್ಸ್ಪ್ರೆಸ್ ಹೋಗಿ ಬಂತಕ್ಕಂಥ ವೇಳೆಯನ್ನು ಕೂಡ ನಿಮ್ಗಾಗಲೇ ನಮ್ಮ ಇಲಾಖೆಯಿಂದ ಸರ್ಕ್ಯುಲೇಟ್ ಮಾಡಿದ್ದಾರೆ. ಬಾಗಲಕೋಟೆ ಮೈಸೂರು ಬಸವ ಎಕ್ಸ್ಪ್ರೆಸ್ಸು, ಅದೇ ಬಾಗಲಕೋಟೆ ಮೈಸೂರು ಮತ್ತೆ ವಾಪಸ್ ಬರ್ತಕ್ಕಂಥ ಟೈಮು. ಆಮೇಲೆ ಟೂಟಿಕುರನ್ ಮೈಸೂರು ಅದೆಲ್ಲ ಅದೇ ಬರ್ತದೆ, ಮತ್ತೆ ವಾಪಸ್ ಬರ್ತದೆ, ಎಲ್ಲ ಕಡೆ ನಿಲ್ಲಿಸ್ತಾರೆ. ಗೋಲ್ ಗುಂಬಜು ಇದು ಕೂಡ ಅದೇ ರೀತಿ ಆಗ್ತದೆ. ಹೀಗೆ 4 ಟ್ರೈನ್ಗಳು ಇವತ್ತಾಗಿದೆ. ಹಂತ ಹಂತವಾಗಿ ಇದನ್ನ ಜಾಸ್ತಿ ಮಾಡ್ತಕ್ಕಂಥ ಕೆಲಸವನ್ನ ಒತ್ತಡ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ರೈಲ್ವೆ ಸ್ಟೇಷನ್ಗೆ ಆಗ್ತಕ್ಕಂಥ ಒತ್ತಡ ಜೊತೆಯಲ್ಲಿ ಸುಮಾರು ಈ ಭಾಗದ ಸಾವಿರಾರು ಜನ ಅಲ್ಲಿ ಹೋಗ್ಬೇಕಾಗಿದೆ. ಅದನ್ನು ತಪ್ಪಿಸೋದಕ್ಕೋಸ್ಕರವಾಗಿ ರೈಲ್ವೆ ಇಲಾಖೆ ನಿಮ್ಮ ಆಡಳಿತ ನಿಮ್ಮ ಕೈಗೆ ಅಂತ ಏನೋ ಒಂದು ಸೂಚನೆ ಇದೆ, ಅದ್ರ ಪ್ರಕಾರ ಮಾಡ್ತಾ ಇದ್ವಿ ನಾವು. ಇವತ್ತು ಏನಿವತ್ತು ಮೈಸೂರಿನಿಂದ, ತಮಿಳುನಾಡಿಂದ, ಹುಬ್ಬಳ್ಳಿ ಧಾರವಾಡದಿಂದ, ಬಾಗಲಕೋಟೆಯಿಂದ, ಮತ್ತೆ ಪಂಢರಪುರದಿಂದ ಗುಲ್ಬರ್ಗ ಪ್ರಯಾಣಿಕರಿಗೆ ಎಲ್ಲವೂ ಕೂಡ ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ನಾವು ಆಗ್ತದೆ. ಇಲ್ಲಿ ಟೈಮನ್ನು ಕೂಡ ಹಾಕೋದಕ್ಕೆ ಅಧಿಕಾರಿಗಳಿಗೆ ನಾನು ತಿಳಿಸ್ತೀನಿ. ನನ್ನ ಅಭಿಪ್ರಾಯ ಇವತ್ತು ನಮ್ಮ ಸರ್ಕಾರ, ನಾನು ಮಂತ್ರಿ ಆದಮೇಲೆ ನನಗನ್ನಿಸ್ತದೆ ರೈಲ್ವೆ ಇಲಾಖೆಯ ಬಡ್ಜೆಟ್ಟು 2,93,000 ಕೋಟಿ ರೂಪಾಯಿ. ಕರ್ನಾಟಕಕ್ಕೆ ಒಂದು ಕಾಲದಲ್ಲಿ UPA government ಇದ್ದಾಗ 800 ಕೋಟಿ ಕೊಡೋದು. ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ವರ್ಷದಲ್ಲೂ ಕೂಡ ಈ ಸಾರಿ ನಮಗೆ 7,748 ಕೋಟಿ ಕೊಟ್ಟಿದ್ದಾರೆ. ಅದಲ್ಲದೆ 52,000 ಕೋಟಿ ರೂಪಾಯಿಗಳ ಯೋಜನೆಗಳು ನಮ್ಮಲ್ಲಿ ನಡೀತಾ ಇದೆ ಇವತ್ತು. ಅದಲ್ದಿರ 52,000 ಕೋಟಿ ರೂಪಾಯಿ ಕೆಲಸಗಳು ನಡೀತಾ ಇದೆ. 3,840 ಕಿಲೋಮೀಟ್ರು 51 ಹೊಸ ರೈಲ್ವೆ ಯೋಜನೆಗಳು ಪ್ರಗತಿಯಲ್ಲಿವೆ 52,000ದಲ್ಲಿ. ಇದು 2014ರಿಂದ 99% ವಿದ್ಯುತ್ತೀಕರಣ ಆಗಿದೆ. ಇನ್ನು ಒಂದೇ 1% ಮಾತ್ರ ಆಗ್ಬೇಕಾಗಿದೆ. ಹಿಂದಿನ ಕಾಲದಲ್ಲಿ ರೈಲು ಬರ್ತದೆ ಅನ್ನೋದು ಗೊತ್ತಾಗೋದು, ಬೂಜು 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 ಅಂತ ಆ ಹೊಗೆ ಬರ್ತಾ ಇತ್ತು. ಹಿಂದೆ ನಮ್ಮ ಸರ್ಕಾರ ಬರೋಕ್ ಮುಂಚಿತವಾಗಿ 27% ಎಲೆಕ್ಟ್ರಿಫಿಕೇಶನ್ 27% ಇತ್ತು. ಅದನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳು 99%ಗಾಗಿದೆ. ಈ ವರ್ಷ ಅದನ್ನ 100ಕ್ಕೆ 100 ಮಾಡ್ತಕ್ಕಂಥ ಕೆಲಸವನ್ನ ಏನು 50-60 ವರ್ಷದಲ್ಲಿ ಆಗಿಲ್ವೋ ಅದೆಲ್ಲವನ್ನು ಕೂಡ 10-11 ವರ್ಷದಲ್ಲಿ ಮಾಡಿದ್ದೀವಿ. ಅದಲ್ದಿನ ಇವತ್ತು ಸುಮಾರು 707 LC ಗೇಟ್ಗಳನ್ನ 2014ರಿಂದ ಯಾತಕ್ 2014 ಯಾತಕ್ 707 ಫ್ಲೈಓವರ್ಗಳನ್ನ ಮೇಲಕ್ಕೆ ಸೇತುವೆ ಕೆಳ ಸೇತುವೆಗಳನ್ನ ಮಾಡಿದ್ದೀವಿ. 61 ನಿಲ್ದಾಣಗಳನ್ನ ತೆಗೆದುಕೊಂಡು 2,110 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ಕರ್ನಾಟಕಕ್ಕೆ. ಅದಲ್ಲದೆ 9 ನಿಲ್ದಾಣಗಳಲ್ಲಿ ಈಗಾಗಲೇ ರಾಷ್ಟ್ರದ ಪ್ರಧಾನಿಗಳು ಉದ್ಘಾಟನೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಸಾಕಷ್ಟು ತಿಳಿಸಿದ್ದೇವೆ. ರಾಜ್ಯದಲ್ಲಿ ಒಟ್ಟು ವಂದೇ ಭಾರತ್ ಟ್ರೈನು, ವಂದೇ ಭಾರತ್ ಮುಂಚೆ 12 ಟ್ರೈನ್ಗಳು 14 ಜಿಲ್ಲೆಗಳಲ್ಲಿ ನಮ್ಮಲ್ಲಿ ಓಡಾಡ್ತಾ ಇದೆ. ಇಡೀ ರಾಷ್ಟ್ರದಲ್ಲಿ ಜಾಸ್ತಿ ಜಿಲ್ಲೆಗಳನ್ನ, ಜಾಸ್ತಿ ಟ್ರೈನ್ಗಳನ್ನ ಉತ್ತರ ಪ್ರದೇಶ ಹೊರತುಪಡಿಸಿದ್ರೆ ನಮಗೆ ಕೊಟ್ಟಿರೋದು ರಾಷ್ಟ್ರದ ಪ್ರಧಾನಿಗಳು. ಇದನ್ನು ಸಿದ್ದರಾಮಯ್ಯನವ್ರಿಗೆ ತಲೆಯೂ ಇಲ್ಲ, ಬುಡಾನೂ ಇಲ್ಲ, ಏನೋ ಅವ್ರ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದಲ್ದಿರ ನಾವು CCTV improvement, ನಾನು ಚೈತನ್ಯ ಸಾಕು ಚೋಡ್ದಂತೆ ಮತ್ತೆ ಕಂಪ್ಲೀಟ್ ಇದೆಲ್ಲ ಏನಿದೆ ಒಂದು ಕಡೆಯಿಂದ ನಿಮ್ಮ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಇದೆ, ಅದೇ ರೀತಿ ಇದು ಏನೇನು ಕೆಲಸ ಇದೆ ಕೈಗೆತ್ಕೊಂಡು. ಆಮೇಲೆ ಕೆಲವು ಕಡೆ ಶೆಡ್ ಚಿಕ್ಕ ಚಿಕ್ಕವಿದೆ, ಛೋಟ ಛೋಟ ಇದೆ, ತುಂಬಾ ಚೆನ್ನಾಗಿ ಆಗ್ಬೇಕು. ಇದು ಒಂದು ಮಾಡೆಲ್ ರೈಲ್ವೆ ಸ್ಟೇಷನ್. 25 ಮಿನಿಮಮ್ 25 to 30% passenger ನಿಮ್ಗೆ ಅವಾಯ್ಡ್ ಆಗ್ತಾರೆ ಅಲ್ಲಿ. 35 ಇಲ್ಲಿಂದ ಬರೋರು ಹೋಗೋರು ಮತ್ತೊಂದು ಇದೇ ಒಂದು ದೊಡ್ಡದು ಬಿಸ್ನೆಸ್ ಇದಾಗ್ತದೆ. ಇಲ್ಲಂತ ನಾವು RPF ಒಂದು ಸ್ಟೇಷನ್ ಮಾಡ್ಬೇಕಾಯ್ತದೆ ಎಲ್ಲೂ ಕೂಡ, ಇಲ್ಲೂ ಇಬ್ಬರಿ ಬಿ ಕರ್ನಾ ಚಾಹಿಯೆ. ಆದ್ರಿಂದ ಅದ್ರ ಜೊತೆಗೆ ನಾವು ಬೆಂಗಳೂರು ನಗರ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ನನಗನ್ನಿಸ್ತದೆ ಒಂದು ಹಂತಕ್ಕೆ ಬಂದಿದೆ ಅಲ್ಲ, ಲೆವೆಲ್ ಹಾಕೋಯಿನ
Cantonment Bangalore.
ಹಾಂ ಅದು ಆಗಿದೆ. ಅದನ್ನು ಕೂಡ ನಾವು ತಕ್ಷಣನೇ ಇದು ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಯಶವಂತಪುರ ಅದು ಕೂಡ ಮಾಡ್ತಾ ಇದ್ದೀವಿ. ಇವೆಲ್ಲಕ್ಕಿಂತ ಮಿಗಿಲಾಗಿ ನಿಮಗೆ ವೈಟ್ ಫೀಲ್ಡು ಸಂಗೊಳ್ಳಿ ರಾಯಣ್ಣ 4 ಪಥದ ಏನಂತೀವಿ ಸರ್ ಅದಕ್ಕೆ ಚಾರ್ಜ್ 4 ಲೈನ್ಗಳು ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಾದ ಮೇಲೆ ತುಮಕೂರು ಬೆಂಗಳೂರಿಗೆ 4 ಪಥಕ್ಕೆ ಈಗಾಗಲೇ DPR ಆಗಿ ಕ್ಯಾಬಿನೆಟ್ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದಲ್ಲದೆ ನಾನು ಈಗಾಗಲೇ ಒಂದು ಸೂಚನೆಯನ್ನು ಕಳಿಸಿದ್ದೇನೆ. DRMG Whitefield se direct Kolar service direct उधर ट्रेन भी नहीं, ಇಲ್ಲ ಇವತ್ತವರೆಗೂ ಟ್ರೈನ್ ಇಲ್ಲ ಡೈರೆಕ್ಟ್ ಆಗಿ. अभी मैं गया था, आप आया था, आप आए थे ना, आया था, कितने पैसेंजर देखिए पापो, इसीलिए ನಾನು ಇವಾಗ ನೋಟ್ ಕಳಿಸಿದ್ದೀನಿ, ಅದನ್ನು ಕೂಡ ನಾವು ಮಾಡ್ತೀವಿ. ಅದಲ್ಲದೆ ನಾನು ನಿಮಗೆ ರೈಲ್ವೆ ಸ್ಟೇಷನ್ಗೆ ದುಡ್ಡು ಖರ್ಚಾಗೋದು ಮತ್ತೊಂದು ಎಲ್ಲಕ್ಕಿಂತ ಮಿಗಿಲಾಗಿ ಪ್ರತಿಯೊಂದಕ್ಕೂ ಕೂಡ ನಾವು ಅದಲ್ಲದೆ ನಮ್ಮ KSR railway station ನಮ್ದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇದನ್ನ ನಾವು PPP ಮಾಡಲಿ, PPP ಮಾಡಲಿ ಮಾಡೋದಕ್ಕೆ ಮಾಸ್ಟರ್ ಪ್ಲಾನ್ ರೆಡಿ ಹೋಗಿ ಮಾಸ್ಟರ್
Approval.
ಅಪ್ರೂವಲ್ಗೆ ಹೋಗ್ತಾ ಇದೆ. ಸುಮಾರು 1370 ಕೋಟಿ ರೂಪಾಯಿ ಅದಕ್ಕೂ ಖರ್ಚಾಯ್ತು. ಈಗಾಗಲೇ ನಮ್ಮಲ್ಲಿ ತಮ್ಗೆ ಗೊತ್ತಿದೆ, ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಸುಮಾರು 485 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ರು. ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ಗೆ ಅದಕ್ಕೂ ಕೂಡ 475 500 ಕೋಟಿ ರೂಪಾಯಿಗೆ ಬೆಂಗಳೂರು ನಗರಕ್ಕೆ ಸಾಕಷ್ಟು ನಾವು ಇವತ್ತು ಮಾಡ್ತಾ ಇದ್ದೀವಿ. ಎಲ್ಲಕ್ಕಿಂತ ಮಿಗಿಲಾಗಿ ನಿಮ್ಮ ಕೊನೆಯಲ್ಲಿ ಇವೆಲ್ಲ ಪದೇ ಪದೇ ಹೇಳ್ತಾ ಇರ್ತೀವಿ, ಬೆಂಗಳೂರು ನಗರಕ್ಕೆ ಮೆಗಾ ಕೋಚಿಂಗ್ ಸೆಂಟರ್ನ ಮಾಡ್ತಕ್ಕಂಥ ತೀರ್ಮಾನವನ್ನು, ಮೆಗಾ ಕೋಚಿಂಗ್ ಸೆಂಟರ್ ಬೆಂಗಳೂರು ಸುತ್ತಮುತ್ತ 108 ಒಟ್ಟು ಲೆವೆಲ್ ಕ್ರಾಸಿಂಗ್ನ ತೆಗೆದುಕೊಂಡಿದ್ದೀವಿ. ಇವಾಗ ಆಗಿರೋದು ಬಿಟ್ಟು, ಇವತ್ತೇನು ಓಪನ್ ಮಾಡಿರೋದು ಬಿಟ್ಟು ಒಟ್ಟು 108 LC ಗೇಟ್ಗಳನ್ನು ಕ್ಲೋಸ್ ಮಾಡಿ ಸಾರ್ವಜನಿಕರಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ, ಅವರ ನಾಯಕತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದಲ್ಲದೆ ಬೆಂಗಳೂರು ನಗರಕ್ಕೆ ನೂತನ ಮೆಗಾ ಕೋಚಿಂಗ್ ಟರ್ಮಿನಲ್ ಅನ್ನು ಮಾಡ್ತಕ್ಕಂಥ ಅದಕ್ಕೆ ರೈಲ್ವೆ ಬೋರ್ಡ್ ಈಗಾಗಲೇ ಫೈನಲ್ ಲೊಕೇಶನ್ ಅನ್ನ ಸರ್ವೆ ಮಾಡಿ ಅದನ್ನ ಅದು 8/5/2025 ಸ್ಯಾಂಕ್ಷನ್ ಮಾಡಿದ್ದಾರೆ. ಇದು ದೇವನಹಳ್ಳಿ ಹತ್ರ ಬರ್ತದೆ.
The proposal of developing a new coaching terminal in Devanahalli was founded unsuitable owing on the distance from the main Bengaluru area and other factors. Alternatively, it was decided to explore the feasibilities of establishing a new terminal in maintenance facilities in Yelahanka. Yelahanka ಹತ್ರ ದೂರ ಆಯ್ತದೆ ಅಂದ್ಬಿಟ್ಟು ಯಲಹಂಕದಲ್ಲಿ ನಮ್ಮ ರೈಲ್ವೆ ಇವತ್ತಾಗಲೇ ರೈಲ್ವೆ ಕೋಚಿಂಗ್ ಫ್ಯಾಕ್ಟ್ರಿ ಇದೆ, ಅದರ ಪಕ್ಕದಲ್ಲೇ ನಾವು ಅದನ್ನ ಮಾಡ್ತಕ್ಕಂಥ ಕೆಲಸವನ್ನ ಅದು ಈಗಾಗಲೇ the proposal is conducting feasibility study at Yelahanka has been approved by ಇದ್ದಾರೆ General Manager, South Western and SWR. ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ ಕೂಡ ನಮ್ಮ ಭಾರತ ದೇಶದ ನಮ್ಮ ಸಿ ಇದು ಮಾಡಿ ರೈಲ್ವೆ ಬೋರ್ಡ್ ಕೂಡ ಅಪ್ರೂವ್ ಮಾಡಿದ್ದಾರೆ 3-6-2025ರಲ್ಲಿ. Feasibility survey has been completed. Feasibility report for the cost of 5,754 crores. 5,754 crores. ಅದಲ್ದಿರ ಅದಕ್ಕೋಸ್ಕರವಾಗಿ ನಾವು ಏನೇನು ಬೇಕೋ ಬೋರ್ಡ್ಗೆ ಪ್ರತಿಯೊಂದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನನಗನ್ನಿಸ್ತದೆ ಇದಕ್ಕೆ FLS ಎಲ್ಲವನ್ನೂ ಕೂಡ ಈಗಾಗಲೇ ಮಾಡಿ ಒಂದು ಹಂತಕ್ಕೆ ತಂದಿದ್ದೇವೆ. 7-2-2026ರಲ್ಲಿ tender is under preparation. Tender ಮಾಡೋದಕ್ಕೂ ಕೂಡ ಇದು ಇಡೀ ನಮ್ಮ DRM Saheb ಹೇಳ್ತಾ ಇದ್ದಾರೆ, ಮೆಗಾ ಕೋಚಿಂಗ್ ಸೆಂಟರು ಭಾರತ ದೇಶದ ಅತ್ಯಂತ ದೊಡ್ಡದಾದಂತಹ ಒಂದು ಸ್ಟೇಷನ್ ಬರ್ತಾ ಇರೋದು ಯಲಹಂಕದಲ್ಲಿ, ಕರ್ನಾಟಕದಲ್ಲಿ. ಸಿದ್ದರಾಮಯ್ಯನವರು ದಯವಿಟ್ಟು ನಿಮ್ಮ ಮೂಲಕ ತಿಳಿಸೋದಕ್ಕೆ ನೀವು ಸ್ವಲ್ಪ ಸಹಕಾರವನ್ನು ನಮ್ಗೆ ಕೊಡ್ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇವು ಸುಲಭದ ಕೆಲಸ ಅಲ್ಲ. ಏನೇನ್ ಮಾಡ್ತರು, ಎತ್ತತ್ ಮಾಡಿದ್ರು, ಇವ್ರು ಏನೆಲ್ಲ ಮಾಡಿದ್ರು ಕೂಡ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಾರ್ಯಕ್ರಮಗಳು ಕಾರ್ಯವೈಖರಿ ಯಾವ ರೀತಿ ಇದೆ ಅನ್ನೋ ನಿಮ್ಗೆ ಗೊತ್ತಿದೆ. ಮುಂದಿನ 25-30 ವರ್ಷಗಳ ಅಗತ್ಯವನ್ನ ಗಮನಿಸಿ ಹೊಸ ರೈಲುಗಳನ್ನ ಪ್ರಾರಂಭಿಸಲು ಅನುಕೂಲವಾಗುವಂತೆ ಈ ಬೃಹತ್ ಕೋಚಿಂಗ್ ಟರ್ಮಿನಲ್ ನಿರ್ಮಿಸಲಾಗುವುದು. ಸಾಹೇಬ್ರೆ, ಇವೆಲ್ಲ ಸುಲಭದ ಕೆಲಸ ಅಲ್ಲ. ಮತ್ತೆ ಒಂದು ಮಾತನ್ನ ಹೇಳ್ತೀವಿ, ನಾವು ಹಾಕಿದ್ದು ಫೌಂಡೇಶನ್ ನಮ್ಮ ಕಾಲದಲ್ಲೇನೆ ಏನ್ ಮಾಡ್ತೀವಿ, ಇನಾಗ್ರೇಷನ್ ಮಾಡ್ತೀವಿ. ಈ ರೀತಿ ನಾವು ಸಾವಿರಾರು ಕಡೆ ನಡೀತಾ ಇದೆ, ತಮ್ಗೆ ಗೊತ್ತಿದೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದು ಇಷ್ಟೇನೆ, ರಾಜ್ಯ ಸರ್ಕಾರ ನಾವು ಬರ್ಬೇಕಾದ್ರೆ ನಮ್ಮ ರಾಮಚಂದ್ರಪ್ಪ ಅಂತ ನಮ್ಮ ಕನಕಪುರ ತಾಲೂಕು, ನಾನು ಕನಕಪುರದವನು, ಅಣ್ಣ ಕನಕಪುರ ರೈಲ್ ಕೊಡು ರೈಲ್ ಕೊಡು ಅಂತ ಅಂದ್ರು. ನಾನು ಬಂದ್ಮೇಲೆ 4 ಸಾರಿ ಪತ್ರ ಬರ್ದೆ. ತಲೆ ಕೆಟ್ಟೋಗ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬರು ವಿತರಣೆ ಮಾಡಿಬಿಟ್ರಿ ಅಂದ್ಬಿಟ್ಟು ನಾವ್ ಇನ್ಮೇಲೆ ಯಾವುದು ಮಾಡೋಲ್ಲ, ನಮ್ಗೆ ಹೊಸ ಹೊಸ ನಮ್ಗೆ ಇವು ಪ್ರಾಜೆಕ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಹಣ ಇಲ್ಲ, ದಯವಿಟ್ಟು ನೀವು ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಪತ್ರ ಬರೆದಿದ್ದಾರೆ. ಇದು ಈ ರಾಜ್ಯದ ದುರಂತದ ವ್ಯವಸ್ಥೆ. ನಾನು ನಿಮ್ ಗಮನಕ್ಕೆ ತರ್ತೀನಿ. ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಒಂದು ಸ್ಲೋಗನ್ ಅನ್ನು ಇಟ್ಕೊಂಡು ವಿಕಸಿತ್ ಭಾರತ್ 2047ಕ್ಕೆ ಮುಂದಿನ ಮೊನ್ನೆ ಕೊಟ್ಟಂತ ಬಡ್ಜೆಟ್ ಇಡೀ ವಿಶ್ವನೇ ಇವತ್ತು ಮೆಚ್ಕೊಳ್ತಾ ಇದೆ. ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ರೈಲ್ವೆ ಸ್ಟೇಷನ್ ರೈಲ್ವೆ ಪ್ರಯಾಣಿಕರಿಗೆ ಅನುಕೂಲ ಆಗ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಮೇಲ್ಪಂಕ್ತಿಗೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಇನ್ನೊಂದು ಪಾದರಾಯಪುರ ಹೊಸಳ್ಳಿ ಎಷ್ಟು ವರ್ಷದ ಹಾಗೆ ಇತ್ತು, ನಾವು ಬಂದ್ಮೇಲೆ ಏನು ತಗೊಂಡು ಇವತ್ತು ಅದನ್ನು ಕೂಡ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ನಮ್ಗೆ ಅಲ್ಲಿ ಯಾರು ಪ್ರತಿನಿಧಿ ಎಲ್ಲಾನು ಕರಿತೀವಿ, ಬಟ್ ಏನಾಗಿದೆ ಅವ್ರಿಗೆ ಕೆಲಸ ಮಾಡೋದಕ್ಕೆ ಅವ್ರ ಹತ್ರ ಬಂಡವಾಳ ಇಲ್ಲ, ಬಾಯಿ ತೋಚ್ಕೊಂಡು ಬಣ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ನಿಮ್ಗೆ ವಿನಂತಿ ಮಾಡ್ತೀನಿ ನಮ್ಮ ಅಧಿಕಾರಿಗಳಿಗೆ, ಮುಂದೆ ಈ ರೈಲ್ವೆ ಸ್ಟೇಷನ್ ಸಂಗೊಳ್ಳಿ ರಾಯಣ್ಣ आपका हेड ऑफिस कैसा है? ये सोमಣ್ಣ का हेड ऑफिस, ये सोमಣ್ಣ का हेड ऑफिस। इसलिए आपको कितने प्रेफरेंस देते हैं दीजिए। बाद में क्या क्या करना कैसा ये मतलब लगता है अनदर 4-5 इयर्स यही बहुत बड़ा होता है। पब्लिक अभी ये क्या है, सभी एक्सटेंशन के यही किया है सर, इधर आपको बताता है सर। बाद में एक टैंक है सर, कितने गली था सबको भी कैसा कर कोई मालूम नहीं। ये कॉन्स्टिट्यूंसी एक मॉडल कॉन्स्टिट्यूंसी, not only ये कॉन्स्टिट्यूंसी ये लोकेलिटी को हेल्प नहीं होता है, हेल्प होता है, दूसरा को हेल्प होता है, सबको हेल्प होता है। इसीलिए मेरा विनंती है, चैतन्य who is control that ಅದು ಗತಿ ಯಾರು ಮಾಡೋದು? साहब रहता है ना? साहब साहब को बहुत बिजी रहता है। आप मेरा दोस्त है, आप ले आप जा रहे जिम्मेदारी
Very good.
ಇಷ್ಟು ಮಾಡಿ ಒಂದು ಇದಕ್ಕೆ ಸಹಕಾರ ಕೊಟ್ಟಂತ ನಮ್ಮ ರೈಲ್ವೆ ಅಧಿಕಾರಿಗಳಿಗೆ, ನಮ್ಮ ಎಲ್ಲಾ ಮುಖಂಡರುಗಳು, ನನಗನ್ಸ್ತದೆ 2.5-3 ವರ್ಷ ಆಗಿತ್ತು ನಾನು ಇವ್ರ ಮುಖಗಳೆಲ್ಲ ನೋಡಿ, ಇವತ್ತು ಕೆಲವು ಮುಖಗಳು ಇವತ್ತು ನೋಡಿ ನನಗೂ ಆನಂದ ಆಗಿದೆ. ಇದಕ್ಕೆ ನಮ್ಮ ರವೀಂದ್ರ ಅವರು, ನಮ್ಮ ಮೂರ್ತಿ ಅವರು, ನಮ್ಮ ಉಮಾಶಂಕರ್ ಅವರು, ನಮ್ಮ ರಾಜಣ್ಣ ಅವರು, ನಮ್ಮ ಬಿರಿಯಾನಿ ರಾಜಣ್ಣ, ನಮ್ಮ ವೆಂಕಟೇಶ್ ಅವರು, ಮುನ್ರಾಜ್ ಎಲ್ಲರೂ ಕೂಡ ಮಾಡಿದ್ದೀರಿ. ಮುನ್ರಾಜ್ ಅವರೇನೋ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡಿದಾರಂತೆ. ನನ್ಗನ್ಸ್ತದೆ 10 ನಿಮಿಷಕ್ಕೂ ನಿಮ್ ಬ್ರೇಕ್ಫಾಸ್ಟ್ ಉಳಿಯೋದಿಲ್ಲ, ಎಲ್ಲ ಖಾಲಿ ಆಯ್ತದೆ. ದಯವಿಟ್ಟು ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ, 10:30 ಗಂಟೆಗೆ ಅದನ್ನು ಕೂಡ ಮಾಡೋಣ. ಅಲ್ಲಿ ಕೂಡ ನಮ್ಮ ಹೌಸಿಂಗ್ ಮಂತ್ರಿಗಳಾದ ರಾಜ್ಯದ ಜಮೀರ್ ಅಹಮದ್ ಅವರು ಕೂಡ ಬರ್ತಾ ಇದ್ದಾರೆ, ಅದನ್ನು ಮುಗಿಸೋಣ. ಒಂದು ಸತ್ಯ, ಭಾರತ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲ ಒಂದ್ ಕಡೆ ಅಭಿವೃದ್ಧಿಯ ಚಿಂತನೆಯಲ್ಲಿ ಕರ್ನಾಟಕವನ್ನ ಕಡೆಗಾಣಿಸಿಲ್ಲ, ಕಡೆಗಾಣಿಸಿಲ್ಲ, ಕಡೆಗಾಣಿಸೋದಿಲ್ಲ. ಮೊದಲು ನಿಮ್ಗೆ ಬುದ್ಧಿ ಭ್ರಮಣೆ ಆಗಿದೆ, ಆ ಬುದ್ಧಿ ಭ್ರಮಣೆ ಆಗಿರೋದನ್ನ ಮನಸ್ಸು ಮಾಡಿಕೊಂಡು ನಿಮಾನ್ಸು ಪಕ್ಕದಲ್ಲೇ ಇದೆ ತೋರ್ಸ್ಕೊಂಡು ಬಂದು ಮೊದಲು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡೋದ್ರಿಂದ ಏನೇನು ಅನುಕೂಲ ಆಯ್ತದೆ. ಮೆಗಾ ಟರ್ಮಿನಲ್ ಪ್ರಾಜೆಕ್ಟ್ ಯಲಹಂಕದಲ್ಲಿ ರವೀಂದ್ರ ಇದು ದಕ್ಷಿಣ ಭಾರತಕ್ಕೆಲ್ಲ ವಿಶ್ವಕ್ಕೆ ದೊಡ್ಡದಾಗಿದೆ. 5,700 ಕೋಟಿ, ಅದು ಎಷ್ಟು ಕೋಟಿಗೆ ಹೋಯ್ತದೋ ಅದನ್ನು ಕೂಡ ನಮ್ಮ ಕಾಲದಲ್ಲಿ ಇನಾಗ್ರೇಷನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳೇ ಮಾಡ್ತಾರೆ, ಅಶ್ವಿನಿ ವೈಷ್ಣವ್ ಅವರ ನೇತೃತ್ವದಲ್ಲಿ ಅನ್ನೋದನ್ನ ಹೇಳಿ ಇವತ್ತು ತಾವೆಲ್ಲ ಏನು ಬಂದಿದ್ದೀರಿ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು ಸಮರ್ಪಣೆ ಮಾಡ್ತೀನಿ. ಒಂದು ಸತ್ಯ, ಒಳ್ಳೆತನಕ್ಕೆ, ಕೆಲಸಗಾರರಿಗೆ ಮತ್ತೆ ಎಲ್ಲರಲ್ಲೂ ಕೂಡ ಸಮಾನತೆಯನ್ನು ಕಾಣ್ತಕ್ಕಂಥವ್ರಿಗೆ ಗೌರವ ಇದೆ ಅನ್ನೋದನ್ನ ನಮ್ಮ ಜನ ತೋರಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ನಮಸ್ಕಾರ. ಇದು
ಆಶುತೋಷ್
ಇದು ನಮ್ಮ ತುಮಕೂರಿನ, ನಾನು ಅಲ್ಲಿ ಹೋಗಿ ಒಂದು 100 ಕೋಟಿ ರೂಪಾಯಿ ರೈಲ್ವೆ ಸ್ಟೇಷನ್ ಮಾಡ್ತಾ ಇದ್ದೀನಿ. ಅದೆಲ್ಲರೂ ನಮ್ಮ ತುಮಕೂರಲ್ಲಿ ನಡೀತಾ ಇದೆ, ಕೆಲಸ ಶುರುವಾಗಿದೆ. ಅದನ್ನ ಇವತ್ತು ಡಿಸೈನ್ ಕೊಡಿ ಎಂದಿದೆ. ಇದನ್ನ ನೀನು ನಮ್ಮ ಪಾರ್ಟಿ ಆಫೀಸ್ಗೆ ಉದಯ, ತುಮಕೂರು ಪಾರ್ಟಿ ಆಫೀಸ್ಗೆ ಉದಯದಲ್ಲಿ. Thank you, thank you.
Sir, Kogilu layout ಅಲ್ಲಿ 250 ಜನಕ್ಕೂ ಹೆಚ್ಚು ಜನ ಅರ್ಜಿ ಸಲ್ಲಿಸಿದ್ರು, 26 ಜನ ಫೈನಲ್ ಆಗಿದೆ. ಈಗ ಅವ್ರಿಗೂ ಕೂಡ ಮನೆಗಳು ಸಿಗೋದಿಲ್ಲ ಅಂತಕ್ಕಂಥ ಮಾಹಿತಿ ಲಭ್ಯ ಆಗ್ತದೆ.
ಅಪ್ಪ, ಒಂದು ಕಣೋ, ಸರ್ಕಾರನೇ ಇಲ್ಲದೆ ಹೋದಾಗ ಅವ್ರ ಹತ್ರ ಮಾತಾಡಿ ಏನ್ ಮಾಡ್ತೀರಾ? ನೀರ್ ಕೊಡಪ್ಪ. ಏನ್ ಮಾತಾಡ್ತೀರಿ? ಎಲ್ಲಿದೆ ಇವ್ರ ಹತ್ರ? ಏನು ಇಲ್ರಿ. ಕೋಗಿಲು ಲೇಔಟ್ ಇರ್ಬೋದು, ಮತ್ತೊಂದು ಇರ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಂಗಳೂರು ಸುತ್ತ ನಾನು 435 ಎಕರೆ ಜಾಗ ತಗೊಂಡು 52,000 ಮನೆ ಮುಗಿಸಿದ್ವಿ. ನಮ್ದು ತಪ್ಪಿದ್ದು ಅದೊಂದು ಸ್ವಲ್ಪ ನಾವು ಸರಿ ಮಾಡಿದ್ರೆ ನಮ್ಮ ತಂದೆ ಕೊಡ್ಬೋದಾಯ್ತು. ಅದನ್ನ ಬಂದು ಜಮೀರ್ ಅಹಮದ್ ಇವತ್ತು ಒಬ್ಬ ಮಂತ್ರಿಯಾಗಿ ಅವ್ರು ಆ ಕೆಲಸನ ಕಂಟಿನ್ಯೂ ಮಾಡಿ. ಅದು ಬಿಟ್ರೆ, ನಾವು ಮಾಡಿರೋ ಯೋಜನೆಗಳು ಬಿಟ್ರೆ ಇವ್ರು ಒಂದೇ ಒಂದು ಸಣ್ಣ ಯೋಜನೆನೂ ಮಾಡಿಲ್ಲ ತಾಯಿ. ಯಾಕೆ ನಮ್ಮ ಯೋಜನೆಗಳ ನಿಧಾನ ಮಾಡಿದ್ರು ಅಂದ್ರೆ, ಅವಾಗ ಮಾಡಿದ್ರು ನಮ್ಮ ಕಾಲದ್ದು ನಮ್ಮ ಕಾಲದ್ದು ಅಂತಾರೆ. ಯಾವಾಗ ಮಾಡಿದ್ರು? ಆ ಬಸವರಾಜ ಬೊಮ್ಮಾಯಿ ಅವರು ಇದ್ದಂಥ ಕಾಲದಲ್ಲಿ ಮಾಡಿದಂಥ ಯೋಜನೆಗಳು. ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಈ ಸರ್ಕಾರಕ್ಕೆ ಅಲ್ಪಾಯಸ್ಸು ಆಗಿದೆ. ನನಗನ್ಸ್ತದೆ ಈ ಬಡ್ಜೆಟ್ ಅನ್ನು ಮನ್ನಣೆ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿದ ದಿನ ಬರ್ತದೆ ಇಲ್ವೋ ಗೊತ್ತಿಲ್ಲ. ಒಂದು ಪಾಪದ ಕೊಡ ತುಂಬಿದೆ, ಆ ಪಾಪದ ಕೊಡಕ್ಕೆ ಭಗವಂತನೇ ಇವರಿಗೆ ಪ್ರಾಯಶ್ಚಿತ್ತ ಕೊಡ್ತಾನೆ.
ಸರ್, ನಿಮ್ಮ ಬೆಂಬಲಿಗರ ಜೋಶ್ ನೋಡ್ತಾ ಇದ್ರೆ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಕ್ಕಂಥ ಹಂಬಲ ಜಾಸ್ತಿ.
ನೋಡಪ್ಪ, ನನಗೆ ಆ ಥರದ ಭಾವನೆ ಇಲ್ಲ. ನನಗೆ ವ್ಯಕ್ತಿಗಿನ್ನ ಪಾರ್ಟಿ ದೊಡ್ಡದು, ಪಾರ್ಟಿಗಿನ್ನ ದೇಶ ದೊಡ್ಡದು. ನಮ್ಮ ನಾಯಕರುಗಳು ನನಗೇನು ಕೆಲಸ ಕೊಟ್ಟಿದ್ದಾರೆ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಕೆಲವರು ಅಲ್ಲಲ್ಲಿ ಇಲ್ಲಲ್ಲೇ ಕುಳಿತುಕೊಂಡು ಗುಲ್ಬರ್ಗಾದಲ್ಲಿ ಹೋಯ್ತಾರೆ, ಕಾಂಗ್ರೆಸ್ ಅವ್ರ ಹತ್ರ ಹೋಯ್ತಾರೆ. ಇನ್ನೊಬ್ರು ನನ್ನ ಜೀವನದಲ್ಲಿ ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ. ನನ್ನ ತಾಯಿ ನನ್ನ ತಂದೆ ಯಾರು ಅಂತ ನನ್ಗೆ ಹೇಳಿದ್ದಾರೆ, ತೋರಿಸಿದ್ದಾರೆ. ಆಗಿರೋದ್ರಿಂದ ಅಂತ ಯಾವುದೇ ಪರಿಸ್ಥಿತಿ ನನಗಿಲ್ಲ. ರಾಜ್ಯ ಅಡ್ಜಸ್ಟ್ಮೆಂಟು ಗೊತ್ತಿಲ್ಲ, ಇನ್ನೊಬ್ಬರ ಜೊತೆಲಿ ಹೋಗಿ ಹೊಂದಾಣಿಕೆ ಮಾಡ್ಕೊಳ್ಳೋದು ನಮ್ಗೆ ಗೊತ್ತಿಲ್ಲ. ನಾವೆಲ್ಲ ಡೈರೆಕ್ಟ್ ಫೈಟರ್ಸ್. ದಯವಿಟ್ಟು ಇನ್ನು ಮೇಲಾದ್ರೂ ಅಂತ ಜನ ಇಂಥ ಚುಣುಕವಾದ ಮಾತುಗಳನ್ನ ಆಡ್ತಕ್ಕಂಥದ್ದು ಬಿಡಬೇಕಾಗ್ತದೆ. ಗೌರವ ಅನ್ನೋದು ಪ್ರತಿಯೊಬ್ಬರಿಗೂ ಇರ್ತದೆ. ಅಧಿಕಾರ ಇದ್ದಾಗ ಯಾವ ರೀತಿ ಅದನ್ನ ಸಾಮಾನ್ಯ ಜನರಿಗೆ ತಗೊಂಡು ಹೋಗ್ಬೋದು ಅನ್ನೋದಕ್ಕೆ ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ನಮ್ಗೆಲ್ಲವನ್ನು ಕೂಡ ಕಲಿಸ್ಕೊಟ್ಟಿದ್ದಾರೆ. ಅದನ್ನು ಜನರಿಗೆ ತಲುಪಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾನು ಪಕ್ಷದ ಹೈಕಮಾಂಡು, ಪಾರ್ಟಿ, ಆ ಪಾರ್ಟಿಯ ಸಂದೇಶ ಒಬ್ಬ ಸರ್ಕಾರದ ಮಂತ್ರಿಯಾಗಿ ಕರ್ನಾಟಕಕ್ಕೆ ವಿಶೇಷವಾಗಿ ರೈಲ್ವೆ ಭಾರತ ಸರ್ಕಾರದ ಮಂತ್ರಿ ಆಗಿದ್ದು ಕೂಡ ಕರ್ನಾಟಕ ನನ್ನ ಆದ್ಯತೆ ಯಾಕೆ ಹೇಳ್ತೀನಿ ಅಂದ್ರೆ, ನಮಗೆ ಇದು ಕರ್ಮಭೂಮಿ ಜನ್ಮಭೂಮಿ ಎರಡೇ ಆಗಿರೋದ್ರಿಂದ ಮಾಡ್ತೀವಿ. ಮತ್ತೆ ಇವತ್ತಿನ ಕಾರ್ಯಕ್ರಮ ನನ್ನ ಕ್ಷೇತ್ರ ಇದೆ, ಆ ಕ್ಷೇತ್ರ ಆಗಿರೋದು ಸ್ವಲ್ಪ ಆದ್ಯತೆ ಕೊಡ್ತೀವಿ ಅಷ್ಟೇ. Thank you, thank you.
Audio Jungle.